ಮಾತಿನ ಜೊತೆ ಕೃತಿ ಇರಬೇಕು. ಮಾತಿನ ಜೊತೆ ಕೃತಿ ಇರಬೇಕಂದ್ರೆ ಅದರ ಅರ್ಥ ನಡೆದಂತೆ ನುಡಿಬೇಕು, ನಡೆದಂತೆ ನುಡಿಬೇಕು ಎಂಬತಕ್ಕಂತ ಒಂದು ಗಾದೆ ಮಾತಿಗೆ ಅದ್ಭುತವಾದಂತಹ ಉದಾಹರಣೆ ಯಾರಾದ್ರೂ ಅದರಪ್ಪ ಇಲ್ಲಿ ಯಾಕಂದ್ರೆ ಭೀಮಾಶಂಕರ ಹೊನಕೇರಿ ಅವರು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಭೀಮಾಶಂಕರ್ ಹೊನಕೇರಿ ಅವರು ವಿದ್ಯಾವಂತ, ಪ್ರಜ್ಞಾವಂತ, ಅದ್ಭುತವಾದಂತ ಶಿಕ್ಷಣ ತಜ್ಞ ಅಂತ ಹೇಳ್ಬೋದು. ಅವರು ಮನಸ್ಸು ಮಾಡಿದ್ರೆ ಡಿವೈಎಸ್ ಪಿನೋ ಎಸ್ ಪಿನೋ ಆಗ್ಬೋದಿತ್ತು. ನಮಗೆಲ್ಲ ಗೊತ್ತೇ ಇದ್ದಿರ್ಬೋದು, ಅವರು ಕಳೆದ ಬಾರಿ ಅವರ ಶಾಲಾವಧಿ ಮುಗಿದ ತಕ್ಷಣ ಪಿ ಎಸ್ ಐ ಹುದ್ದೆಯನ್ನು ಬಿಡ್ತಾರ, ರಾಜ್ಯದಲ್ಲಿ ರ್ಯಾಂಕ್ ಅನ್ನು ಬರ್ತಾರ. ಆದ್ರೂ ಕೂಡ ಹುದ್ದೆಯನ್ನ ತಾವು ಆಸೆ ಪಡದೆ ಅದನ್ನ ಅಲ್ಲಿಗೆ ತೀರಿಸ್ತಾರ. ಯಾಕಪ್ಪ ಈ ನಿರ್ಧಾರವನ್ನ ತೆಗೆದುಕೊಂಡ್ರು ಅಂತ ಅಂದ್ರೆ, ನಾನು ನನ್ನ ಜೀವನವನ್ನ ಕೇವಲ ನಾನು ಜನರಿಗಾಗಿ ಮೀಸಲಿಡಬೇಕು, ಜನಸೇವೆಯನ್ನ ಮಾಡಬೇಕು ಅಂತಕ್ಕಂಥ ಒಂದು ಆಶಾ ಭಾವನೆಯೊಂದಿಗೆ ನಾನು ಇಲ್ಲಿ ಜನ್ಮತಾ ಇದ್ದೀನಿ. ಜನಸೇವೆಗಾಗಿ, ಜನಾರ್ದನ ಸೇವೆಗಾಗಿ ನಾನು ನೆಲೆ ನಿಂತಿದ್ದೀನಿ ಅನ್ನುವಂಥ ಮಾತನ್ನ ಹೇಳ್ತಕ್ಕಂಥ ಭೀಮಾಶಂಕರ್ ಹೊನ್ನೇಕೇರಿ ಅವರಿಗೆ ನಾವು ನಮಸ್ಕಾರವನ್ನು ಹೇಳಲಿಕ್ಕೆ ಸ್ನೇಹಿತರೆ. ಏಕ ಏಕಪ್ಪ ಅಂತಂದ್ರೆ ಕೇವಲ ಇದು ಅಷ್ಟೇ ಅಲ್ಲ, ಶಿಕ್ಷಣ ಪ್ರೇಮಿಗಳು, ವಿದ್ಯಾವಂತ, ಪ್ರಜ್ಞಾವಂತ ಆಗಿರ್ತಕ್ಕಂಥ ಭೀಮಾಶಂಕರ್ ಹೊನಕೇರಿ ಅವರು ಮುಂಬರುವ ದಿನಮಾನಗಳಲ್ಲಿ ಹಿಂದೆ ತಾಲೂಕು ಪಂಚಾಯಿತಿಯ ಉಪಾಧ್ಯಕ್ಷರಾಗಿದ್ದು, ತಮಗೆಲ್ಲ ಗೊತ್ತಿದೆ, ಗೊತ್ತಿಲ್ಲ ಗೊತ್ತಿಲ್ಲ. ಆದ್ರೆ ತಾಲೂಕು ಪಂಚಾಯಿತಿಯ ಉಪಾಧ್ಯಕ್ಷರ ಬಜೆಟ್ ಎಷ್ಟಿದೆ ಅಂತಂದ್ರೆ ಅದು ಐದು ಲಕ್ಷ. ಅವರ ಅಧಿಕಾರಾವಧಿಯಲ್ಲಿ ಐದು ಲಕ್ಷ. ಆದರೆ ಇವರು ಮಾಡಿರ್ತಕ್ಕಂಥ ವೆಚ್ಚ ಎಷ್ಟಪ್ಪ ಅಂತಂದ್ರೆ ಹೆಚ್ಚುವರಿಯಾಗಿ ಇಪ್ಪತ್ತೈದು ಕೋಟಿಯಷ್ಟ ಬಜೆಟ್ ಅನ್ನ ತಂದು, ಇಪ್ಪತ್ತೈದು ಕೋಟಿ, ಐದು ಲಕ್ಷ ಅಲ್ಲ, ಇಪ್ಪತ್ತೈದು ಕೋಟಿಯಷ್ಟು ಬಜೆಟ್ ಅನ್ನು ತಂದು ಈ ಭಾಗದಲ್ಲಿ ಅದ್ಭುತವಾದಂತಹ ಪ್ರಗತಿಯನ್ನು ಮಾಡಿರ್ತಕ್ಕಂಥ ಕೀರ್ತಿ ಯಾರಿಗಾದರೂ ಸಲ್ಲುತ್ತದೆ ಅಂದ್ರೆ ಅದು ಭೀಮಾಶಂಕರ ಹೊನಕೇರಿ ಅವರಿಗೆ. ಕೇವಲ ಇದು ಇಷ್ಟಕ್ಕೆ ಮುಗಿಲಿಲ್ಲ ಸ್ನೇಹಿತರೆ. ಇವರು ಶಿಕ್ಷಣ ಪ್ರೇಮಿಗಳು. ಈ ಭಾಗದಲ್ಲಿ ಅತ್ಯಂತ ಹಿಂದುಳಿದ ಭಾಗ ಇದು. ಈ ಭಾಗದಲ್ಲಿ ಶಿಕ್ಷಣದ ಕೊರತೆ ಇದೆ, ವಿದ್ಯಾವಂತರ ಕೊರತೆ ಇದೆ. ಹೀಗಾಗಿ ಎಲ್ಲರೂ ಕೂಡ ಪ್ರಜ್ಞಾವಂತರಾಗಬೇಕು, ಎಲ್ಲರೂ ಕೂಡ ಶಿಕ್ಷಣವನ್ನ ಕಲಿಬೇಕು ಅಂತಕ್ಕಂಥ ಭಾವನೆಯನ್ನು ಹೊಂದಿರತಕ್ಕಂಥ ಭೀಮಾಶಂಕರ ಹೊನಕೇರಿಯವರು ತಾಲೂಕ್ ಪಂಚಾಯಿತಿಯ ಉಪಾಧ್ಯಕ್ಷರಾದ ತಕ್ಷಣ ಮಾಡಿದಂತ ಮೊಟ್ಟ ಮೊದಲ ಕಾರ್ಯ ಏನಪ್ಪಾ ಅಂತಂದ್ರೆ, ನಮ್ಮೂರಿನ ಬಡತನದ ಮಕ್ಕಳು ಅದ್ಭುತವಾದಂತ ಇಂಗ್ಲಿಷ್ ಮಾಧ್ಯಮದಲ್ಲಿ ಶಿಕ್ಷಣವನ್ನು ಕಲಿಬೇಕು. ಇಂಗ್ಲಿಷ್ ಮಾಧ್ಯಮದಲ್ಲಿ ಶಿಕ್ಷಣವನ್ನು ಕಲಿಬೇಕಾದ್ರೆ ಅದಕ್ಕೆ ಸುಸಜ್ಜಿತವಾದಂತಹ ಕಟ್ಟಡ ಮತ್ತು ಶಾಲೆ ಬೇಕು. ಅಂತ ಶಾಲೆಯನ್ನು ತರಬೇಕಂತ ಪಣತೊಟ್ಟಂತ ಭೀಮಾಶಂಕರ ಹೊನಕೇರಿಯವರು ಎಷ್ಟೇ ಅಡೆತಡೆ ಬಂದರೂ ಕೂಡ ಮೂರು ನಾಲ್ಕು ವರ್ಷಗಳ ಪ್ರತಿಫಲದ ಪರವಾಗಿ ಅವರು ಮುಂದೆ ಕರ್ನಾಟಕ ರಾಜ್ಯದಲ್ಲೇ ಇರ್ತಕ್ಕಂಥ ಕೇವಲ ಐವತ್ತೇ ಐವತ್ತು ಇಂಗ್ಲಿಷ್ ಮೀಡಿಯಂನ ಪಬ್ಲಿಕ್ ಶಾಲೆಗಳಲ್ಲಿ ಕರ್ಜಿಗೆಯಲ್ಲಿ ಕೂಡ ಬಂದು ತಂದ್ರು. ಗುಲ್ಬರ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎರಡು ಶಾಲೆಗಳಲ್ಲಿ ಕರ್ಜಿಗೆಯಲ್ಲಿ ಇರ್ತಕ್ಕಂಥ ಒಂದು ಶಾಲೆ ಒಂದು.
ಕೇವಲ ಇದು ಕರಜಗಿ ಶಾಲೆಯಲ್ಲ, ಕರ್ನಾಟಕ ರಾಜ್ಯದಲ್ಲಿಯೇ ಅತ್ಯಂತ ಮಾದರಿ ಶಾಲೆಯಾಗಿ ಗುರುತಿಸಿಕೊಂಡಿರ್ತಕ್ಕಂಥ ಶಾಲೆ ಕರಜಗಿ ಶಾಲೆ. ಇದು ಯಾರು ಮಾಡಿದ್ದಾರಪ್ಪ ಅಂದ್ರೆ ಅದು ಭೀಮಾಶಂಕರ ಹೊನಕೇರಿಯವರು. ಬರ್ಬೇಕು ಸ್ನೇಹಿತರೆ, ಚಪ್ಪಾಳೆ ಬರಬೇಕು. ಕಟ್ಟಿದ ಕೈಗಳನ್ನ ಕಟ್ಟಿದ್ರೆ ಅದು ಅವರಿಗೆ ಪ್ರೋತ್ಸಾಹ ನೀಡುವುದಲ್ಲ, ಕಟ್ಟಿದ ಕೈಗಳನ್ನು ಬಿಚ್ಚಿಟ್ಟಿರ್ತಕ್ಕ ಬೇಕು ಸ್ನೇಹಿತರೆ. ಇದು ಕೇವಲ ಇಲ್ಲಿಗೆ ಮುಗಿಲಿಲ್ಲ. ಶಿಕ್ಷಣ ಕ್ಷೇತ್ರ ಒಂದೇ ಅಲ್ಲ, ಶಿಕ್ಷಣದ ಜೊತೆಗೆ ಪ್ರಗತಿಯ ಹಾದಿಯನ್ನು ಹಿಡಿದಿರ್ತಕ್ಕಂಥ ಭೀಮಶಂಕರ ಹೊನಕೇರಿಯವರು ನಮ್ಮೂರಿನ ಯಾವುದೇ ಒಂದು ಮೂಲೆ ಮೂಲೆಯ, ಗಲ್ಲಿ ಗಲ್ಲಿಯ, ಓಣಿ ಓಣಿಯ ಪ್ರತಿಯೊಂದು ಸಿಸಿ ರಸ್ತೆಗಳನ್ನು ಮಾಡಿದ್ದಾರೆ. ಅದು ಅಷ್ಟೇ ಅಲ್ಲ, ಕರಜಗಿಯ ಅಂಬೇಡ್ಕರ್ ಸಮುದಾಯ ಭವನವನ್ನು ನೋಡ್ಬೋದು, ನೀರು ಶುದ್ಧೀಕರಣ ಘಟಕಗಳನ್ನು ನೋಡ್ಬೋದು ನೋಡ್ಬೋದು. ಪ್ರತಿಯೊಂದರಲ್ಲಿ ಕೂಡ ಸೇವೆಯನ್ನು ಮಾಡಿರ್ತಕ್ಕಂಥ ಭೀಮಾಶಂಕರ್ ಹೊನಕೇರಿ ಅವರು. ನಮ್ಮ ಈ ಪಕ್ಕದ ಒಂದು ತಾಣವನ್ನು ಕೂಡ ಗಮನಿಸಬಹುದು. ತಾಂಡದಲ್ಲಿ ಇರ್ತಕ್ಕಂಥ ನಮ್ಮ ಊರಿನ ತಾಂಡ ಹೆಂಗದಪ್ಪ ಅಂದ್ರೆ ಸುತ್ತಮುತ್ತಲಿನ ಎಲ್ಲಾ ಕೂಡ ಈ ತರ ಪ್ರಗತಿಯಾಗಿಲ್ಲ. ಸಿ ಸಿ ರಸ್ತೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು. ಇನ್ನೊಂದು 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 ಸಂಗತಿ ಏನಪ್ಪಾ ಅಂತಂದ್ರೆ, ಕೇವಲ ಕರ್ಜಗಿ ತಾಣದಲ್ಲಿ ನೂರಕ್ಕಿಂತ ಹೆಚ್ಚು ಚರಂಡಿಗಳನ್ನ, ಸಾರಿ, ಚರಂಡಿ ಶೌಚಾಲಯಗಳನ್ನ ನಿರ್ಮಿಸಿರ್ತಕ್ಕಂಥ ಕೀರ್ತಿ ಯಾರಿಗೆ ಸಲ್ಲುತ್ತದೆ ಅಂದ್ರೆ ಅದು ಭೀಮಾಶಂಕರ ಹೊನಕೇರಿ ಅಂತ ಕೈ ಎತ್ತಿ ಹೇಳ್ಬೋದು ಸ್ನೇಹಿತರೆ. ಭೀಮಾಶಂಕರ ಹೊನಕೇರಿ ಅವರು ಕೇವಲ ಇದಿಷ್ಟೇ ಮಾಡಿಲ್ಲ, ಅನೇಕ ಕಾಣದ ಕೈಗಳ ಹಾಗೆ ಕೆಲಸ ಮಾಡಿರ್ತಕ್ಕಂಥ ಭೀಮಾಶಂಕರ ಹೊನಕೇರಿ ಅವರು. ಅದ್ಭುತವಾದಂತ ಭಾಷಣ ಮಾತ್ರ ನೋಡಿದ್ದೀರಿ, ಕೆಲಸ ನೋಡಿಲ್ಲ. ಈಗ ನಮ್ಮ ಯಲ್ಲಾಲಿಂಗೇಶ್ವರ ಒಂದು ಜಾತ್ರಾ ಪ್ರಯುಕ್ತವಾಗಿ ಅನೇಕ ಜನ ಅನೇಕ ಸೇವೆಯನ್ನ ಮಾಡ್ತಾರ, ಪಾಂಪ್ಲೆಟ್ ನಲ್ಲಿ ಗುರುತಿಸ್ಕೊಳ್ತಾರ, ಅಲ್ಲಿ ಇಲ್ಲಿ ಗುರುತಿಸ್ಕೊಳ್ತಾರ. ಆದ್ರೆ ಕಾಣದ ಕೈಗಳ ಹಾಗೆ ಪ್ರತಿ ಹುಣ್ಣಿಮೆ, ಪ್ರತಿ ಅಮಾವಾಸ್ಯೆ ಒಂದೇ ಅನ್ನ ದಾಸೋಹವನ್ನ ನಡೆಸಿದಂತ ಕೀರ್ತಿ ಯಾರಿಗಾದ್ರು ಸಲ್ಲುತ್ತದೆ ಅಂದ್ರೆ ಅದು ಭೀಮಾಶಂಕರ ಹೊನಕೇರಿ. ಅದೆಷ್ಟೋ ರಾಜಕಾರಣಿಗಳು ಅದೆಷ್ಟೋ ರಾಜಕಾರಣಿಗಳು ಯಾವುದೋ ಒಂದು ಬೋರ್ವೆಲ್ ಅನ್ನು ಹೊರಿಸ್ತಾರ, ಯಾವುದೋ ಒಂದು ರೂಪನ್ನು ಕಟ್ಟಿಸ್ಕೊಳ್ತಾರ. ಕೇವಲ ಅಷ್ಟರಲ್ಲೇ ತಮ್ಮ ರಾಜಕೀಯದ ಭವಿಷ್ಯದ ಬೇಳೆಯನ್ನ ಬೇಯಿಸಿಕೊಳ್ಳುವಂತ ಅದೆಷ್ಟೋ ರಾಜಕಾರಣಿಗಳ ನಡುವೆ ಕಾಣದ ಕೈಗಳ ಹಾಗೆ ಯಾವುದೇ ಪ್ರಚಾರವನ್ನ ಮಾಡದೆ, ವೇದಿಕೆಯಲ್ಲಿ ಹೇಳದೆ, ಗುಪ್ತವಾಗಿ ಅದಕ್ಕೇನು ತಿಳಿಯುತ್ತದೆ, ನಾನು ಮನಸ್ಸಿನಿಂದ ಮಾಡ್ತೀನಿ, ಪ್ರಚಾರಕ್ಕಾಗಿ ಮಾಡಲು ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಭೀಮಾಶಂಕರ್ ಹೊನಕೇರಿ ಅವರು ಮಹನೀಯರು ಅಂತಾನೆ ಹೇಳ- ಹೇಳಕ್ ಇಷ್ಟಪಡ್ತಿದ್ದೀನಿ ಸ್ನೇಹಿತರೆ. ಇದು ಅಷ್ಟೇ ಅಲ್ಲ, ಮನೋಹರ್ ಕರ್ಜಗಿ ರಸ್ತೆ ಆಗಿರ್ಬೋದು, ಹೈದರಾಬಾದ್ ಕರ್ಜಗಿ ರಸ್ತೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಮಾಡಿರ್ತಕ್ಕಂಥ ಭೀಮಾಶಂಕರ್ ಹೊನಕೇರಿ ಅವರಿಗೆ ನಮಗೆ ಸರಿಯಾದ ಗೌರವವನ್ನು ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ತುಂಬಾ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಾಗಿ ನನ್ನ ಕೈಲಾದಷ್ಟು ಒಂದು ಕಿರುಕಾಣಿಕೆಯನ್ನು ತಂದಿದ್ದೀನಿ. ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು ಇಷ್ಟು ನಿಮಿಷ ಮಾತಾಡೋದಕ್ಕ. ಏನಿಲ್ಲ, ಒಂದು ಕಿರಿಕಾಣಿಕೆ ನನ್ನ ಕೈಯಾರೆ ನಾನು ಸ್ವಲ್ಪ ಸಮಯವನ್ನು ಕೊಟ್ಟು ಅವರಿಗೆ ಒಂದು ಕಿರುಕಾಣಿಕೆಯಾಗಿ ಅವರ ಭಾವಚಿತ್ರವನ್ನು ಬಿಡಿಸಿದ್ದೀನಿ ಅಷ್ಟೇ. ಆ ಒಂದು ಚಿಕ್ಕ ಕಾಣಿಕೆಯನ್ನು ಸೈಫನ್ ಮೂಲ ಮತ್ತು ಉಮೇಶ್ ನಾಯ್ಕೋಡಿ ಅವರ ಒಂದು ಸಹಕಾರದೊಂದಿಗೆ ಇಲ್ಲಿಗೆ ಮಾಡಿದ್ದೇನೆ. ದಯವಿಟ್ಟು ಮಂಜುನಾಥ್ ನಾಯ್ಕೋಡ್ ಸರ್ ಅವರಿಗೆ ಅದನ್ನು ಕೊಟ್ಟು ಗೌರವಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.